ಈ ವಿಡಿಯೋನಲ್ಲಿ second PUC Kannada passing package ಯಾವ ರೀತಿ ಒಳಗೊಂಡಿದೆ, ಹಾಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿ ತಿಳೋಣ. ಸೊ ಫಸ್ಟ್ ಎಲ್ಲರೂ ವಿಡಿಯೋ ಪೂರ್ತಿಯಾಗಿ ನೋಡಿಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಕೂಡ ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ಟೈಮ್ ವೇಸ್ಟ್ ಮಾಡದೆ ನಾವು ಪ್ರಾರಂಭಿಸೋಣ. ಸೊ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು second PUC Kannada passing package. ಕೆಲವೇ ದಿನಗಳ ನಂತರ ನಿಮಗೆ ಪ್ರಿಪ್ರೇಟರಿ ಎಕ್ಸಾಮ್ ಮತ್ತು ಆ್ಯನ್ಯುವಲ್ ಎಕ್ಸಾಮ್ ಕೂಡ ಒಳಗೊಂಡಿರುತ್ತದೆ. ಸೊ ಆ ಪರೀಕ್ಷೆ ದೃಷ್ಟಿಯಿಂದ ನಿಮಗೆ ಸಹಾಯ ಆಗುವಂಥ ಪಾಸಿಂಗ್ ಪ್ಯಾಕೇಜ್ ಕೂಡ ಒಳಗೊಂಡಿದೆ. ಸೊ ಫಸ್ಟ್ ಯಾವ ರೀತಿ ಒಳಗೊಂಡಿದೆ ನೋಡಿಕೊಳ್ಳೋಣ. ಸೊ ಮೊದಲನೇ ಚಾಪ್ಟರ್ ಕದ್ದಡಿದ ಸಲಿಲಂ ತಿಳುವಂದದೆ ಮೊದಲನೇ ಪದ್ಯ ಒಳಗೊಂಡಿದೆ. ಇದರಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವ ರೀತಿ ಕೇಳಲಾಗತ್ತೆ, ಹಾಗೆ ಉತ್ತರ ಕೂಡ ಒಳಗೊಂಡಿರುತ್ತದೆ. ಸೊ ಪ್ರಶ್ನೆಗಳು ನೋಡಿಕೊಳ್ಳೋಣ. ಮೊದಲನೇದು MCQ ಕ್ವಶನಲ್ಲಿ ಈ ರೀತಿ ಪ್ರಶ್ನೆ ಕೇಳುವ ಸಾಧ್ಯತೆ ಕೂಡ ಆಗಿರುತ್ತದೆ. ಮೊದಲನೇ ಪ್ರಶ್ನೆ, ರಾವಣನು ಯಾವ ರೀತಿ ಚಲಿಸದೇ ಇದ್ದನು? ರಾವಣನು ಧ್ರುವ ಮಂಡಲದಂತೆ ಚಲಿಸದೇ ಇದ್ದನು. ಸೊ ಇವು ಪ್ರಶ್ನೆಗಳ ಉತ್ತರ ಕೂಡ ಪರೀಕ್ಷೆ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ಆದಷ್ಟು ಬೇಗ ನೀವು ಸ್ಕ್ರೀನ್ಶಾಟ್ ಕೂಡ ಪಡ್ಕೋಬೋದು, ಹಾಗೆ ನೋಟ್ಸ್ನಲ್ಲಿ ಬರೆದಿಟ್ಟುಕೊಳ್ಳಿ. ಈಗ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡಿಕೊಳ್ಳೋಣ. ಎರಡನೇ ಪ್ರಶ್ನೆ ನೋಡಿದಾಗ, ರಾವಣನ ಎದುರು ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ಪ್ರತಿ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೂಡ ಇವೇ ಪ್ರಶ್ನೆಗಳು ಕೇಳಲಾಗಿದೆ. ಸೊ ಇದರ ಉತ್ತರ ಬಹುರೂಪಿಣಿ ವಿದ್ಯಾದೇವತೆ. ನೆಕ್ಸ್ಟ್ ಚಾಪ್ಟರ್ನಲ್ಲಿ ಯಾವ ರೀತಿ ಪ್ರಶ್ನೆಗಳು ಕೇಳುವ ಸಾಧ್ಯತೆ ಕೂಡ ಆಗಿರುತ್ತದೆ ನೋಡಿಕೊಳ್ಳೋಣ. ಸೊ ವಚನಗಳಲ್ಲಿ ನೋಡಿದಾಗ ಬಸವಣ್ಣವರ ವಚನಗಳು, ಉರಿಲಿಂಗ ಪೆದ್ದಯ್ಯ ವಚನಗಳು ಈ ಚಾಪ್ಟರ್ ಕೂಡ ನಿಮಗೆ ಒಳಗೊಂಡಿರುತ್ತದೆ. ಸೊ ಇಲ್ಲಿ ಪ್ರಶ್ನೆ ನೋಡ್ಬೋದು, ಹಾಗೆ ಉತ್ತರ ಕೂಡ ಒಳಗೊಂಡಿದೆ. ಸೊ 2nd PUC ವಿದ್ಯಾರ್ಥಿಗಳಿಗೆ ಕನ್ನಡ ಪಾಸಿಂಗ್ ಪ್ಯಾಕೇಜ್ ಯಾವ ರೀತಿ ಒಳಗೊಂಡಿದೆ ಮಾಹಿತಿ ತಿಳಿಸಿ ಕೊಟ್ಟಿದ್ದೀನಿ. Second PUC Kannada passing package ಯಾವ ರೀತಿ ಡೌನ್ಲೋಡ್ ಮಾಡಬಹುದು ಅದು ಕೂಡ ಮಾಹಿತಿ ತಿಳಿಸುತ್ತೇನೆ. ಸೊ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಕೋಡ್ ಇದೆ, ಆ ಕೋಡನ್ನು ಕಮೆಂಟ್ನಲ್ಲಿ ತಿಳಿಸಿ. ಆಗ ಮಾತ್ರ ನಿಮಗೆ ಒಂದು ಲಿಂಕ್ ಒಳಗೊಂಡಿರುತ್ತದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ಹಾಗೆ ಡೌನ್ಲೋಡ್ ಕೂಡ ಆಗುವ ಸಾಧ್ಯತೆ ಕೂಡ ಆಗಿರುತ್ತದೆ. ಸೊ ಆದಷ್ಟು ಬೇಗ ಕೋಡನ್ನು ಬಳಸಿ ಹಾಗೆ ಡೌನ್ಲೋಡ್ ಕೂಡ ಮಾಡಿಕೊಳ್ಳಿ. ಸೊ 2nd PUC ವಿದ್ಯಾರ್ಥಿಗಳಿಗೆ ಕನ್ನಡ ಪಾಸಿಂಗ್ ಪ್ಯಾಕೇಜ್ ಯಾವ ರೀತಿ ಒಳಗೊಂಡಿತ್ತು, ಹಾಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅದು ಕೂಡ ಕಮೆಂಟ್ನಲ್ಲಿ ತಿಳಿಸಿದ್ದೀನಿ. ಸೊ ಈಸಿಯಾಗಿ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಸೊ ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.